ನೂತನ ಅಧ್ಯಕ್ಷರಾಗಿ ಸಾವಿತ್ರಿ ಅಡ್ಕಾರು ಬೈಲು ಅವರು ಆಯ್ಕೆಯಾಗಿದ್ದಾರೆ.
ಹೌದು.
ಅಲ್ಲಿ ಕಳೆದ ಈಗ ಈ ಐದು ವರ್ಷ ಜಾಲ್ಸೂರು ಅದು ಬಿ ಜೆ ಪಿಯ ಭದ್ರಕೋಟೆ. ಆದರೆ ಕೆಲವು ವರ್ಷಗಳ ಹಿಂದೆ ಅಲ್ಲಿ ಪಕ್ಷದ ಒಳಗೆ ಒಂದು ಭಿನ್ನಮತ ಒಂದು ಇದು ಸ್ಟಾ ಆರಂಭವಾದ ಕಾರಣ ಅಲ್ಲಿ ಯಾವ ರೀತಿ ತೀರ್ಮಾನ ತೆಗೆದುಕೊಳ್ಳೋದಿದ್ದರೂ ಕೂಡ ಅಲ್ಲಿ ಒಂದು ಭಿನ್ನಮತದ ಒಂದು ಛಾಯೆ ಇರ್ತದೆ ಮತ್ತು ಅದು ಆಟ, ಅದೊಂದು ಏಟಿಗೆ ರೇಟು ಆಟ ಮತ್ತೊಂದು ಇನ್ನೊಂದು ಟಾಸ್ಗಳೆಲ್ಲ ನಡೀತಾ ಇರ್ತದೆ.
ಹಾಂ. ಹ್ಞೂ. ಹಾಂ. ಹೌದು, ಅದು ನಾವು ಜಾಲ್ಸೂರಲ್ಲಿ ಮಾತ್ರ ನೋಡಲಿಕ್ಕೆ ಹೆಚ್ಚಾಗಿ.
ಜಾಲ್ಸೂರಲ್ಲಿ ಭಾರಿ ಅದು ಆಸಕ್ತಿದಾಯಕವಾಗಿರ್ತದೆ.
ಹೌದು.
ಯಾಕಂದರೆ ಯಾರು ಅವರು ಪಕ್ಷಕ್ಕೆ ಪಕ್ಷದ ತೀರ್ಮಾನದ ಬಗ್ಗೆ ಟೀಕೆಯನ್ನು ಮಾಡ್ತಾ ಮಾಡುವವರಿದ್ದಾರೆ ಮತ್ತು ಪಕ್ಷಕ್ಕೇ ಬೆಂಬಲ ಕೊಡ್ತಾರೆ, ಬೇರೆಯವರಿಗೆ ಹೋಗದಾಗೆ ನೋಡಿಕೊಳ್ತಾರೆ.
ಹೌದು.
ಈ ರೀತಿಯ ವಿಚಾರಗಳೆಲ್ಲ ಅಲ್ಲಿ ನಡ್ತಿರುವಂಥದ್ದು.
ಹೌದು. ಹಾಂ.
ಇಲ್ಲಿ ಕಳೆದ ಟರ್ಮ್ ಎರಡೂವರೆ ವರ್ಷಗಳ ಹಿಂದೆ ತಿರುಮಲೇಶ್ವರಿ ಮರಸಂಕ ಅವರು ಅಧ್ಯಕ್ಷರಾಗುವ ಸಂದರ್ಭದಲ್ಲಿ ತಿರುಮಲೇಶ್ವರಿ ಮತ್ತು ಲೀಲಾವತಿ, ಈಗ ಹಿಂದೆ ಅದಕ್ಕಿಂತ ಹಿಂದೆ ಕೆ ಎಂ ಬಾಬು ಅವರು ಅಧ್ಯಕ್ಷರಾಗಿದ್ದಾಗ ಲೀಲಾವತಿ ಅವರು ಉಪಾಧ್ಯಕ್ಷರಾಗಿದ್ದರು.
ಹಾಂ. ಹ್ಞೂ. ಹ್ಞೂ. ಹಾಂ, ಉಪಾಧ್ಯಕ್ಷರಾಗಿದ್ದರು.
ಲೀಲಾವತಿಯವರಿಗೂ ಲೀಲಾವತಿಯವರು ಅಧ್ಯಕ್ಷರಾಗಬೇಕು ಅನ್ನುವಂಥ ಒಂದು ಒಂದು ಕೇಳಿಕೆ ಆ ಸಂದರ್ಭದಲ್ಲಿತ್ತು.
ಹಾಂ.
ಆಗ ತಿರುಮಲೇಶ್ವರಿ ಅವರ ಅಭ್ಯರ್ಥಿದಾನ ಕೂಡ ಮುಂದೆ ಬಂತು.
ಹಾಂ.
ತಿರುಮಲೇಶ್ವರಿ ಮತ್ತು ಲೀಲಾವತಿಯವರ ಮಧ್ಯೆ ಪೈಪೋಟಿ ಆಗ ಸಂದರ್ಭದಲ್ಲಿ ಪಕ್ಷವನ್ನು ತೀರ್ಮಾನ ಮಾಡಿತು, ಈ ಸರ್ತಿ ತಿರುಮಲೇಶ್ವರಿ ಆಗಲಿ ಮತ್ತು ಎರಡೂವರೆ ವರ್ಷ ನಂತರ ಲೀಲಾವತಿಯವರಿಗೆ ಕೊಡೋದು ತೀರ್ಮಾನ ಮಾಡೋಣ ಅನ್ನುವಂಥ ವಿಚಾರ.
ಹಾಂ.
ಆದರೆ ಎರಡೂವರೆ ವರ್ಷ, ಒಂದು ಕಾಲು ಒಂದು ಕಾಲು ವರ್ಷ ಒಂದು ಕಾಲು ವರ್ಷ ಕಳೆಯುವ ಹೊತ್ತಿಗೆ ಈ ಲೀಲಾವತಿಯವರ ಕಡೆಗೆ ಅಧ್ಯಕ್ಷತೆ ಕೊಟ್ಟರೆ ಸಮಸ್ಯೆ ಆಗ್ತದೆ ಅನ್ನೋ ಒಂದು ವಾತಾವರಣ ನಿರ್ಮಾಣ ಆಯಿತು.
ಹಾಂ. ಹಾಂ. ಹ್ಞೂ. ಹ್ಞೂ.
ನಾನು ಹೇಳಿದಲ್ಲ ಒಂದು ಭಿನ್ನಮತ ಗುಂಪಲ್ಲಿದೆ ಅಂತ.
ಹೌದು ಹೌದು.
ಅದು ಈ ಸರ್ತಿ ಲೀಲಾವತಿಯವರಿಗೆ ಕೊಡದ ರೀತಿಯ ಒಂದು ವಾತಾವರಣ ನಿರ್ಮಾಣ ಆಯಿತು. ಒಂದು ವೇಳೆ ಲೀಲಾವತಿಯವರನ್ನೇ ಪಕ್ಷದ ಅಭ್ಯರ್ಥಿಯನ್ನಾಗಿ ಮಾಡ್ತಿದ್ರೆ ಅಲ್ಲಿ ಬಿ ಜೆ ಪಿಯವರಾಗಿದ್ದು ಸ್ವತಂತ್ರ ಅಭ್ಯರ್ಥಿಯಾಗಿ ಅಂದರೆ ಪಕ್ಷೇತರರಾಗಿ ನಿಂತು ಗೆದ್ದಂಥ ಸಂಧ್ಯಾ ವಾಗ್ಲೆ ಅವರನ್ನು ಬೆಂಬಲಿಸುವ ತೀರ್ಮಾನವನ್ನು ಇನ್ನೊಂದು ಬಿ ಜೆ ಪಿಯ ಒಂದು ಇನ್ನೊಂದು ಗುಂಪು ಮಾಡಿತ್ತು ಅನ್ನುವಂಥ ಮಾಹಿತಿ.
ಹಾಂ. ಹಾಂ. ಹ್ಞೂ. ಹಾಂ.
ಅದು ಅವರಿಗೆ ಕಾಂಗ್ರೆಸ್ನಿಂದ ಮೂರು ಸದಸ್ಯರಿದ್ದಾರೆ, ಅವರು ಕೂಡ ಸಂಧ್ಯಾ ವಾಗ್ಲೆ ಆದರೆ ಬೆಂಬಲ ಕೊಡ್ತಿದ್ರು ಅನ್ನುವಂಥದ್ದು ಇತ್ತು.
ಹ್ಞೂ. ಹಾಂ.
ಆದ್ದರಿಂದ ಸಂಧ್ಯಾ ವಾಗ್ಲೆ ಗೆದ್ದು ಬರ್ಬೋದು ಅನ್ನುವಂಥ ಒಂದು ಚಿಂತನೆ ನಡೀತಾ ಇತ್ತು.
ಹೌದು.
ಇದನ್ನು ತಿಳಿದ ನಂತರ ಪಕ್ಷದವರು ಯೋಚನೆ ಮಾಡಿದ್ರು, ಲೀಲಾವತಿ ಅವರಿಗೆ ಮನವರಿಕೆ ಮಾಡಿ ನೀವು ಬೇಡ, ಬೇರೆಯವರನ್ನು ಸಾವಿತ್ರಿ ಅವರನ್ನು ಮಾಡೋಣ ಅಂತೇಳಿ.
ಹಾಂ. ಹಾಂ.
ಆದ್ದರಿಂದ ಸಾವಿತ್ರಿ ಅವರನ್ನು ಲೀಲಾವತಿ ಅವರು ಕೂಡ ಒಪ್ಪಿದರು.
ಹ್ಞೂ.
ಆ ಕಾರಣಕ್ಕಾಗಿ ಸಾವಿತ್ರಿ ಅಡ್ಕಾರ ಬೈಲು ಅಧ್ಯಕ್ಷ ಅಭ್ಯರ್ಥಿ ಆದರು.
ಹೌದು.
ಸಾವಿತ್ರಿ ಅಡ್ಕಾರ ಅಧ್ಯಕ್ಷ ಅಭ್ಯರ್ಥಿ ಆದಾಗ ಇನ್ನು ಅವರಿಗೆ ಪುನಃ ಈ ಸಂಧ್ಯಾ ವಾಗ್ಲೆ ಅವರು ಸ್ಪರ್ಧೆ ಮಾಡಿ ಇದು ಆಗೋದು ಬೇಡ ಅನ್ನುವಂಥ ಕಾರಣಕ್ಕಾಗಿ ಯಾರು ಭಿನ್ನಮತ ನಾಯಕತ್ವ ವಹಿಸುವಂಥವರಿದ್ದಾರೆ ಅವರೇ ಮತ್ತೆ ಪುನಃ ಮಾತುಕತೆ ಮಾಡಿ ಅಲ್ಲಿ ಅವಿರೋಧವಾಗಿ ಆಯ್ಕೆ ಆಗುವಾಗ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಆ ಭಾಗದಿಂದ ನಮ್ಮ ವರದಿಗಾರರು ಕೊಟ್ಟಿರುವಂಥದ್ದು.
ಹ್ಞೂ. ಹೌದು. ಹೌದು, ಅದರ ವಿವರವಾದ ವರದಿ ನಮ್ಮ ಈ ಪ ವಾರದ ಪತ್ರಿಕೆಯಲ್ಲಿ ಇದೆ.
ಪತ್ರಿಕೆಯಲ್ಲಿ ಇವರ ವರದಿದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.